ಬಿಗ್ ಬಾಸ್ ಸೀಸನ್ 10ರ ಮುಕ್ತಾಯಕ್ಕೆ ಇನ್ನೇನು ಕೇವಲ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಹೀಗಿರುವಾಗ ಇತ್ತೀಚೆಗೆ ಪ್ರತಾಪ್ ಎಂಬ ಓರ್ವ ವ್ಯಕ್ತಿಯ ಹೆಸರು ರಾಜ್ಯದ ಮೂಲೆ ಮೂಲೆಗಳಲ್ಲೂ ಸಹ ಪ್ರತಿಧ್ವನಿಸ್ತಾ ಇದೆ. ಅದೆಷ್ಟೋ ಲಕ್ಷಾಂತರ ಕನ್ನಡಿಗರು ಪ್ರತಾಪ್ ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಆಗಬೇಕೆಂದು ಕಾಯುತ್ತಿದ್ದಾರೆ. ಪ್ರತಾಪ್ ಅಭಿಮಾನಿಗಳ ಇಷ್ಟೊಂದು ಕ್ರೇಜ್ ನೋಡಿ ಹಿಂದಿ ನಟ ಸಲ್ಮಾನ್ ಖಾನ್ ಅವರು ಕೂಡ ಶಾಕ್ ಆಗಿದ್ದಾರೆ. ಹೌದು friends, big boss Kannada season 1ರಿಂದ 9ರವರೆಗೂ ಇಷ್ಟೊಂದು ಜನರ ಬೆಂಬಲ ಯಾವ ಸ್ಪರ್ಧಿಗೂ ಸಿಗಲಿಲ್ಲ. ಆದರೆ ಬಿಗ್ ಬಾಸ್ ಸೀಸನ್ 10ರಲ್ಲಿ ಪ್ರತಾಪ್ ಅವರಿಗೆ ಅತಿ ಹೆಚ್ಚು ಜನರ ಪ್ರೋತ್ಸಾಹ ಸಿಗ್ತಾ ಇದೆ. ಪ್ರತಾಪ್ ಮುಂದೆ ಸರಿಸಾಟಿಯಾಗಿ ನಿಲ್ಲಲು ಬೇರೆ ಸ್ಪರ್ಧಿಗಳಿಗೆ ತುಂಬ ಕಷ್ಟ. ಪ್ರತಾಪ್ ಅನ್ನೋದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಪ್ರತಾಪ್ ವಿರುದ್ಧ ಯಾವುದೇ ಸ್ಪರ್ಧಿಯಾದರೂ ಸಹ ಗುಮ್ಮೋಗ್ ಹೋದ್ರೆ ಅವರ ಬಾಲವನ್ನು ಕನ್ನಡಿಗರು ಕತ್ತರಿಸ್ತಾರೆ. ಪ್ರತಾಪ್ ಆಟಕ್ಕೆ ನಿಂತ್ರೆ ಮುಂದೆ ನಡೆಯೋದು ಚರಿತ್ರೆಯಾಗುತ್ತೆ. ಈಗಾಗಲೇ ಪ್ರತಾಪ್ ವಿರುದ್ಧ ಕಿಡಿಕಾರಿದ ಈಶಾನಿ ಹಾಗೂ ರಕ್ಷಕ್ ಅವರ ಮೇಲೆ ಪ್ರತಾಪ್ ಅಭಿಮಾನಿಗಳು ಗರ್ಜಿಸಿದ್ದಾರೆ. ಮಾತ್ರವಲ್ಲದೆ ಕಿಚ್ಚ ಸುದೀಪ್ ಅವರು ಸಹ ಬಹಳ ಚೆನ್ನಾಗಿ ಅವರ ವಿರುದ್ಧ ಕ್ಲಾಸ್ ತೆಗೆದಿದ್ದಾರೆ. ಆದರೆ ಬೇಸರದ ಸಂಗತಿ ಏನೆಂದರೆ ಪ್ರತಾಪ್ ಅವರಿಗೆ ಈ ವಾರದಲ್ಲಿ ಕಳಪೆ ಪಟ್ಟ ಸಿಕ್ಕಿರೋದು ಯಾವ ಕಾರಣಕ್ಕೆ ಸಿಕ್ಕಿದೆ ಎಂದು ಗೊತ್ತಾಗ್ತಿಲ್ಲ. ಎಲ್ಲ ಬಿಗ್ ಬಾಸ್ ಅಭಿಮಾನಿಗಳಿಗೆ ಮನಸ್ಸಿಗೆ ಮುಟ್ಟಿದ್ದು ಪ್ರತಾಪ್ ಅವರ ತಾಳ್ಮೆ ಮತ್ತು ಸಹನೆ. ಸ್ನೇಹಿತರೆ, ಒಬ್ಬ ವ್ಯಕ್ತಿಗೆ ತಾಳ್ಮೆಯೊಂದಿದ್ದರೆ ಆತನಿಗೆ ಯಾವುದು ಅಸಾಧ್ಯವಲ್ಲ. ಏಕೆಂದರೆ ಈ ಹಿಂದೆ ಪ್ರತಾಪ್ ಅವರ ಬಗ್ಗೆ ಬಹಳ ಅಪಪ್ರಚಾರ ನಡೆದಿತ್ತು, ಆತ ಜನರಿಗೆ ಮೋಸ ಮಾಡಿದ್ದಾನೆ ಎಂದು. ಆದರೆ ಅದು ಆಗಿರಬಹುದು ಯಾವುದೋ ಒಂದು ಕೆಟ್ಟ ಗಳಿಗೆ ಅಥವಾ ಆ ಒಂದು ಪರಿಸ್ಥಿತಿ. ಆದರೆ ನಂತರ ಛಲ ಬಿಡದೆ ಅದೇ ಜನರ ಪ್ರೀತಿಯನ್ನು ಗಿಟ್ಟಿಸಿಕೊಳ್ಳಲು ಆತನಲ್ಲಿರುವ ತಾಳ್ಮೆ ಮತ್ತು ಸಹನೆ ಆಸರೆಯಾಗಿದೆ. ಇಂತಹ ತಾಳ್ಮೆ ಅದು ಎಲ್ಲರಲ್ಲೂ ಇರಲು ಸಾಧ್ಯವಿಲ್ಲ. ಸ್ನೇಹಿತರೆ, ಕರುನಾಡೇ ಕಾಯುತ್ತಿದೆ ಪ್ರತಾಪ್ ಗೆಲುವಿಗೋಸ್ಕರ. ನೀವು ಕೂಡ ಪ್ರತಾಪ್ ಗೆಲುವಿಗೋಸ್ಕರ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.